ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಶಾವಿಗೆ ಪಾಯಸವನ್ನು ಬಳಸಿ ನಾನು ಶಾವಿಗೆ ಒಬ್ಬಟ್ಟನ್ನ ಯಾವ ಥರ ಮಾಡಬೇಕು ಅಂತ ನನ್ನದೇ ಕ್ರಿಯೇಷನಲ್ಲಿ ಹೊಸದಾದ ರೆಸಿಪಿಯ ಪರಿಚಯನ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಏನಾದರೂ ಹಬ್ಬ ಅಥವಾ ಹರಿದಿನ ಬಂದಾಗ ಶಾವಿಗೆ ಪಾಯಸ ಇತ್ತು ಅನ್ಬೇಕಾದ್ರೆ ನೀವು ಈ ಥರ ಒಬ್ಬಟ್ಟನ್ನ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ನೋಡಿ, ಫ್ರೆಶ್ ಆಗಿ ಶಾವಿಗೆ ಪಾಯಸನ ಮಾಡಿಬಿಟ್ಟು ಯಾವ ಥರ ಒಬ್ಬಟ್ಟನ್ನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿ ಇರುತ್ತೆ, ತುಂಬ ಸಾಫ್ಟ್ ಇರುತ್ತೆ. ಹಾಗಾದರೆ ಶಾವಿಗೆ ಒಬ್ಬಟ್ಟನ್ನ ಮಾಡುವ ಕ್ರಮ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಣಕವನ್ನು ರೆಡಿ ಮಾಡ್ಕೋಬೇಕು. ಸೊ ಒಂದು ಬಟ್ಲಿಗೆ ನಾನು 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ, ಕೈಯಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿರೋಟಿ ರವೆ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಚಿರೋಟಿ ರವೆ ಸಹ ನೋಡಿ ಮೈದಾ ಹಿಟ್ಟಿನಿಂದನೇ ಆಗೋದು. ಸೊ ಹಾಗಾಗಿ ಜಸ್ಟ್ ಹಿಟ್ಟು ಹಾಕಿದರೆ ಸಾಕು, ಇನ್ನೇನು ಬೇಡ. ಅರಿಶಿನ ಹಿಟ್ಟು ಎರಡೇ ಸಾಕು, ಓಕೆನಾ. ನಂತರ ನೋಡಿ, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕಿಂತಲೂ ತುಂಬ ತೆಳುವಾಗಿ ಇದನ್ನು ಕಲಿಸ್ಕೋಬೇಕು, ಓಕೆನಾ. ಹಾಲು ಹಾಕ್ಬಿಟ್ಟು ಕಲಿಸಿದಾಗ ತುಂಬಾ ಸಾಫ್ಟ್ ಬರುತ್ತೆ. ಬಹಳಷ್ಟು ವೀಡಿಯೋದಲ್ಲಿ ನಾನು ಒಬ್ಬಟ್ಟು ಮಾಡುವಂತಹ ಟೈಮಲ್ಲಿ ಹೇಳಿದ್ದೀನಿ. ಸೊ ಮತ್ತೊಮ್ಮೆ ನೋಡಿ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಹಾಲು ಹಾಕ್ಬಿಟ್ಟು ಕಲಿಸ್ಕೊಳ್ಳಿ ಕಣ್ಕ, ಓಕೆನಾ. ನಂತರ ನೋಡಿ, ಎಣ್ಣೆಯ ಚಮಚದಿಂದ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಹಾಕಿದ ಆದಮೇಲೆ 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ನಾದ್ಕೋಬೇಕು, ಓಕೆನಾ. ನೀವೇನಾದರೂ ನಾಳೆ ಮಾಡ್ಕೊಳ್ತೀರಾ ಒಬ್ಬಟ್ಟು ಅಥವಾ ಹೋಳಿಗೆ ಅಂದರೆ ನೈಟ್ ಕಲಿಸ್ಬಿಟ್ಟು ಮಾರನೇ ದಿನ ಮಾಡಿ, ತುಂಬ ಸಾಫ್ಟಾಗಿ ಕಣ್ಕ ಬರುತ್ತೆ, ಓಕೆನಾ. ನೋಡಿ, ಕಲಸಿದ್ದೆಲ್ಲ ಆದಮೇಲೆ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ನಾನು ಓವರ್ ನೈಟ್ ಬಿಡ್ತಾ ಇದ್ದೀನಿ. ಮಿನಿಮಮ್ 12 ಅವರ್ ಬಿಡಲೇಬೇಕು, ಓಕೆನಾ. ತುಂಬ ಸಾಫ್ಟಾಗಿ ನೆನಿಬೇಕು, ಕಣ್ಕ ಸಾಫ್ಟಾಗಿ ಬರಬೇಕು ಅಂದರೆ, ಓಕೆನಾ. ತದನಂತರ ನೋಡಿ, ಇವಾಗ ಸ್ಟಫಿನ ರೆಡಿ ಮಾಡ್ಕೋಬೇಕು. ಸೊ ನಾನಿವಾಗ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ. ಸೊ ಬಾಣಲಿಗೆ ನೋಡಿ 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಹಸಿಕಾಯಿ ತುರಿಯನ್ನು ನುಣ್ಣಗೆ ರುಬ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿಕಾಯಿ ತುರಿ ಅಥವಾ ಒಣಕಾಯಿ ತುರಿ ಯಾವುದಾದ್ರೂ ಯೂಸ್ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ, ಓಕೆನಾ. ತದನಂತರ ನೋಡಿ, ಕೆಂಪು ಆಗೋವರೆಗೂ ಚೆನ್ನಾಗಿ ಇದನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತಳ ಬಿಟ್ಟು ಬರಬೇಕು, ಅಲ್ಲಿ ತನಕ ಇದನ್ನು ಘಮ ಘಮ ಅಂತ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನಂತರ 1 ಕಪ್ಪಷ್ಟು ನಾನು ಸಣ್ಣ ಶಾವಿಗೆನ ಯೂಸ್ ಮಾಡ್ತಾ ಇದ್ದೀನಿ. ದಪ್ಪ ಶಾವಿಗೆ ಬೇಡ, ಈ ಥರ ಸಣ್ಣ ಶಾವಿಗೆಯನ್ನು ಯೂಸ್ ಮಾಡಬೇಕು, ಓಕೆನಾ. ನಂತರ ನೋಡಿ, ಈ ಥರ ಕೊಬ್ಬರಿಯಲ್ಲೇ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು, ಓಕೆನಾ. ಆ್ಯಸ್ it is ನೋಡಿ, ತಳ ಬಿಟ್ಟು ಬರ್ತಾ ಇದೆ, ಗಟ್ಟಿ ಆಗ್ತಾ ಇದೆ ಅನ್ಬೇಕಾದ್ರೆ 1 ಕಪ್ಪಷ್ಟು ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಬೇಡಿ, ಹಾಲು ಹಾಕ್ಬಿಟ್ಟು ನೀವು ಮಾಡಿ, ತುಂಬ ಚೆನ್ನಾಗಿ ರುಚಿ ಬರುತ್ತೆ, ಓಕೆನಾ. ಇವಾಗ ನೋಡಿ, 1 ಕಪ್ಪಷ್ಟು ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಟೀ ಕಾಫಿ ಕುಡಿಯುವಂಥ ಲೋಟದಲ್ಲಿ 1 ಲೋಟದಷ್ಟು ಅಳತೆ ಪ್ರಕಾರ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ಆ್ಯಸ್ it is ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 3/4 ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹೆಚ್ಚಿದಾಗಿ ಸಿಹಿ ತಿಂತೀರ ಅಂದರೆ 1 ಕಪ್ಪಷ್ಟು ಹಾಕ್ಕೊಳ್ಳಿ. ಹಾಕಿದ್ದಾದಮೇಲೆ ಆ್ಯಸ್ it is ಎಲ್ಲವನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 2ರಿಂದ 3 ಏಲಕ್ಕಿಯನ್ನು ಪೌಡರ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ಆ್ಯಸ್ it is ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕು. ನೋಡಲಿಕ್ಕೆ ನೀರು ನೀರಾಗಿ ಕಾಣುತ್ತೆ ಅಲ್ವಾ ಟೆಕ್ಸ್ಚರು. ಇದು ಕುದಿತಾ ಕುದಿತಾ ತುಂಬಾ ಗಟ್ಟಿ ಬಂದ್ಬಿಡುತ್ತೆ. ಒಂದು 5ರಿಂದ 8 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ನೋಡಬಹುದು ಇವಾಗ ತಳ ಬಿಟ್ಟು ಬರ್ತಾ ಇದೆ, ಈ ಥರ ಗಟ್ಟಿ ಆಗ್ತಾ ಇದೆ ಅನ್ಬೇಕಾದ್ರೆ ಕರೆಕ್ಟಾಗಿ ಹದ ಬಂದಿರುತ್ತೆ.
ಫೈನಲಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿಬಿಟ್ಟು ಈ ಸ್ಟಫಿಂಗ್ನ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ನಂತರ ನೋಡಿ, ಇವಾಗ ನಾನು ಹೋಳಿಗೆ ಪೇಪರ್ನ ತಗೊಳ್ತಾ ಇದ್ದೀನಿ. ಪೇಪರ್ಗೆ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿಬಿಟ್ಟು ನೋಡಿ, ಪೇಪರ್ಗೆ ಕೈಯಿಂದ ಚೆನ್ನಾಗಿ ಈ ಥರ ಸವರ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಅಂಟಲ್ಲ ಅಂತ ಅಷ್ಟೇ. ನಂತರ ನೋಡಿ, ಕಣಕ ತುಂಬಾ ಸಾಫ್ಟಾಗಿ ನೆಂದಿರುತ್ತೆ. ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಕಣಕವನ್ನು ತಗೊಳ್ತಾ ಇದ್ದೀನಿ. ನಂತರ ನೋಡಿ, ಕೈಯಿಂದ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ಟು ಜಸ್ಟ್ ಒಂದು ಸ್ವಲ್ಪ ಅಗಲಾನ ಮಾಡ್ಕೋಬೇಕು ಅಷ್ಟೇ. ನಂತರ ನೋಡಿ, ಸೇಮ್ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಸ್ಟಫಿಂಗ್ನ ಇಟ್ಕೊಳ್ತಾ ಇದ್ದೀನಿ. ಬಟ್ ತುಂಬಾ ತಣ್ಣಗೆ ಆದಮೇಲೆ ನೋಡಿ ಸ್ಟಫಿಂಗ್ನ ತುಂಬ್ಕೋಬೇಕು. ಬಿಸಿ ಇದ್ದಾಗ ಮಾಡಲಿಕ್ಕೆ ಹೋಗಬೇಡಿ, ಬೇಯಿಸುವಂತಹ ಟೈಮಲ್ಲಿ ಕ್ರಾಕ್ ಆಗಿಬಿಡುತ್ತೆ, ಜೊತೆಗೆ ಮುರಿಯುತ್ತೆ. ಸೊ ಹಾಗೆ ತುಂಬ ತಣ್ಣಗೆ ಆದಮೇಲೆ ಮಾಡ್ಕೋಬೇಕು, ಓಕೆನಾ. ನಂತರ ನೋಡಿ, ಇವಾಗ ನಾಲ್ಕು ಸೈಡಲ್ಲೂ ಈ ಥರ ಲಾಕ್ ಮಾಡ್ತಾ ಹೋಗಬೇಕು. ಏನಾದರೂ ಎಕ್ಸ್ಟ್ರಾ ಹಿಟ್ಟು ಇದ್ದರೆ ಈ ಥರ ಕೈಯಿಂದ ರಿಮೂವ್ ಮಾಡ್ಕೊಬಿಡಿ ಅಷ್ಟೇ. ತದನಂತರ ನೋಡಿ, ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡಿಬಿಟ್ಟು ಹಾಕಿಬಿಟ್ಟು ತಟ್ಟಿ ನಿಮಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಇದು ಬರುತ್ತೆ. ವಿತೌಟ್ ಪೇಪರ್ ನೀವು ಇಲ್ಲದೆ ತಟ್ಟಿದಾಗ ನೋಡಿ ನಮ್ಮ ಫಿಂಗರ್ಸ್ ಬೀಳುತ್ತೆ, ನೋಡೋಕ್ಕೂ ಚೆನ್ನಾಗಿರಲ್ಲ, ದಪ್ಪ ಬಂದ್ಬಿಡುತ್ತೆ ಹೆಡ್ಜಸ್. ಸೊ ಹಾಗಾಗಿ ಈ ಥರ ಮೇಲೆ ಪೇಪರ್ ಹಾಕಿಬಿಟ್ಟು ತಟ್ಟಿದಾಗ ತುಂಬ ತೆಳುವಾಗಿ ಬರುತ್ತೆ, ಓಕೆನಾ. ಸೊ ನೋಡಬಹುದು, ನಾನು ತುಂಬ ತೆಳುವಾಗಿ ತಟ್ಕೊಂಡಿದ್ದೀನಿ. ಸೊ ಈ ಕೆಲವರಿಗೆ ದಪ್ಪ ಇಷ್ಟಪಡ್ತಾರೆ, ಅದು ನಿಮ್ಮ ಅಭಿರುಚಿಗೆ ಬಿಡ್ತಾ ಇದ್ದೀನಿ ನಾನು, ಓಕೆ. ನಾನು ಮಾತ್ರ ತುಂಬ ತೆಳುವಾಗಿ ತಟ್ಕೊಂಡಿದ್ದೀನಿ, ನೋಡಬಹುದು. ನಂತರ ನೋಡಿ, ಮೇಲಿನ ಪೇಪರ್ನ ರಿಮೂವ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ಹಂಚನ್ನು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಒಂದು ಸ್ಪೂನಷ್ಟು ಹಂಚಿಗೆ ಎಣ್ಣೆ ಹಾಕಿಬಿಟ್ಟು ಎಲ್ಲ ಕಡೆ ಇದೇ ಥರ ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ. ನಂತರ ನೋಡಿ, ಪೇಪರ್ ಸಮೇತ ತಟ್ಟಿರುವಂಥ ಒಬ್ಬಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ತಕ್ಷಣ ರಿಮೂವ್ ಮಾಡಲಿಕ್ಕೆ ಹೋಗಬೇಡಿ. ಒಂದು 2ರಿಂದ 3 ನಿಮಿಷ ಆದಮೇಲೆ ನೋಡಿ, ಇವಾಗ ಮೇಲಿನ ಪೇಪರ್ ರಿಮೂವ್ ಮಾಡ್ತಾ ಇದ್ದೀನಿ. ಎಷ್ಟು ಆರಾಮಾಗಿ ಈಸಿಯಾಗಿ ಬರ್ತಾ ಇದೆ ನೋಡಿ, ಒಂದು ಚೂರು ಅಂಟ್ತಾ ಇಲ್ಲ, ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಇವಾಗ ನೋಡಿ, ಎರಡೂ ಸೈಡ್ ಈ ಥರ ಮಗ್ಚಾಕ್ಬಿಟ್ಟು ಇದನ್ನು ಸುಟ್ಕೋಬೇಕು ಅಷ್ಟೇ. ಬಟ್ ನಾವು ಹಾಲು ಹಾಕ್ಬಿಟ್ಟು ಮಾಡಿದಾಗ ನೋಡಿ, ಕಣಕವನ್ನು ಕಳಿಸಿದಾಗ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ರುಚಿ ಇರುತ್ತೆ. ನೀವು ಯಾವುದಾದ್ರು ಹಬ್ಬ ಬಂದಾಗ ಮಾಡ್ಕೋಬಹುದು ನೋಡಿ, ಈಸಿಯಾಗಿ ಮಾಡ್ಕೋಬಹುದು. ನಂತರ ನೋಡಿ, ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕ್ಕೊಳ್ಳಿ. ಎರಡು ಸೈಡ್ ಹಾಕ್ಬಿಟ್ಟು ಚೆನ್ನಾಗಿ ಕೆಂಪುಗಾಗೋವರೆಗೂ ಇದನ್ನು ಸುಟ್ಕೋಬೇಕು, ಓಕೆನಾ. ಇವಾಗ ಫೋಲ್ಡ್ ಮಾಡಿಬಿಟ್ಟು ನೋಡಿ, ಒಂದು ಪ್ಲೇಟ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಸ್ it is ಮಿಕ್ಕಿರುವಂತಹ ಕಣಕದಿಂದ ಇದೇ ಥರ ಎಲ್ಲವನ್ನು ಸುಟ್ಕೋಬೇಕು. ಫೈನಲ್ ಆಗಿ ನೋಡಿ, ಎಲ್ಲವನ್ನು ನಾನು ಸುಟ್ಬಿಟ್ಟು ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತುಪ್ಪನೋ ಅಥವಾ ಹಾಲಲ್ಲಿ ಹಾಕ್ಬಿಟ್ಟು ಕಲಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಗಿತ್ತು ಅಂತ ನನಗೆ ಹೇಳಿ. ಸೊ ಈ ರೆಸಿಪಿ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಒಂದು ಹೊಸ ರೆಸಿಪಿ ಸಿಗ್ತೀನಿ, ಅಲ್ಲಿವರೆಗೆ ಎಂಜಾಯ್ ಮಾಡ್ತೀನಿ. ಬಾಯ್.